ಶುಭಾಶಯನು ಕೋರುತ್ತಲಿರುತ್ತೇನೆ ಸದಾಕಾಲ. ಸರ್ ಅವರು ಸಂಭ್ರಮ ಶನಿವಾರದ ಬಗ್ಗೆ, ಮಾಧ್ಯಮದ ಬಗ್ಗೆದಾಗಿ ಹೇಳಿದರು. ಏನೇನು ಆಗ್ತದ, ಏನೇನಿಲ್ಲ, ಅನಾನುಕೂಲತೆ ಏನು, ಅನುಕೂಲತೆ ಏನು ಅನ್ನೋದ್ರ ಬಗ್ಗೆ ತಿಳಿಸಿ ಹೇಳಿದ್ರು. ಈಗ ಅನುಕೂಲತೆ ಏನದ ನಮಗ? ಭಾಳ ಅನುಕೂಲನೂ ಅಷ್ಟೇ ಅದ. ಅದನ್ನು ದುರುಪಯೋಗ ಬಳಸುವುದರಲ್ಲಿ ಹೆಚ್ಚು ಕಡಿಮೆ ಆದರೆ ಅದು ಏನಾಗ್ತದೆ? ದುರುಪಯೋಗ ಆಗ್ತದೆ. ಬಳಸುವುದರಲ್ಲಿ ಹೆಚ್ಚು ಕಮ್ಮಿ ಆದರೆ ದುರುಪಯೋಗ ಆಗ್ತದೆ. ಏನು ಒಂದು ವಿಶೇಷತೆ ಒಂದು ಏನು ಹೇಳ್ತೀನಿ ನಾನು ದುರುಪಯೋಗ ಆಗ್ತಕ್ಕಂಥದ್ದು ಅಂತಂದರೆ, ಈಗ ಫೋನ್ ಇದೆ ನಮ್ಮ ಹತ್ರ, ಎಲ್ಲರ ಹತ್ರ ಫೋನ್ ಇದೆ. ನಿಮಗೆ ಗೇಮ್ಸ್ ಬಗ್ಗೆ ಗೊತ್ತಿದೆ, ಪಬ್ಜಿ ಗೇಮ್ಸ್ ಅಂತ ಗೊತ್ತಲ್ಲ? ಪಬ್ಜಿ ಆಟ ಗೊತ್ತಾ? ಪಬ್ಜಿ ಅನ್ನೋದು ಈ ಒಂದು ಪಬ್ಜಿ ಗೇಮಿನ ಮೇಲಿಂದ ನಾವೊಂದು ಲೇಖನ ಬರೆದಿದ್ದೆ. ಪಬ್ಜಿ ಗೇಮ್ ಆಡ್ತಾ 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 ಇರ್ತಾನೆ ಹುಡುಗೊಬ್ಬ. ಏನಾಗ್ತಾ ಇರ್ತದ? ಆಡ್ತಾನೆ ಇರ್ತಾನ, ಬರೀ ಆಡ್ತಾ ಇರ್ತಾನ. ಅವ್ರ ತಾಯಿ ಭಾಳ ಅಸ್ವಸ್ಥಳಾಗಿರ್ತಾಳೆ, ಆರಾಮಿರಂಗಿಲ್ಲ, ಒಟ್ಟನೆ ಭಾಳ ಆರಾಮಿರಂಗಿಲ್ಲ ಆಕಿಗೆ ತಾಯಿಗೆ. ಈ ಪಬ್ಜಿ ಗೇಮ್ ಆಡ್ತಕ್ಕಂಥ ಟೈಮಿನಾಗ ಮಗು ಅಕ್ಕ ಹೋಗಿ ಹೇಳ್ತಾಳೆ, ಆ ಗೇಮ್ ಆಡಬೇಡ, ಅಮ್ಮಗೆ ಆರಾಮಿಲ್ಲ ಅಂತ ಹೋಗಿ. ಈಗ ಏನು ನೀವು ನಾಟಕ ಮಾಡಿದ್ರಲ್ಲ, ಡ್ರಾಮಾ ಟೈಪ್ ಮಾಡಿದ್ರಲ್ಲ ನಾಟಕ, ಅದೇ ಟೈಪೇ ಅದನ್ನು. ಆ ಪಬ್ಜಿ ಗೇಮ್ನೆಲ್ಲ ಆಟ ಆಡ್ತಕ್ಕಂಥ ಹುಡುಗ ಆ ತಮ್ಮ ಹೋಗಿ ಅಕ್ಕ ಹೇಳ್ತಾಳ, ಅಕ್ಕನ ಮಾತನ್ನು ಕೇಳಂಗಿಲ್ಲ. ಮತ್ತು ಹೋಗಿ ಅಣ್ಣ ಹೇಳ್ತಾನ, ಅಣ್ಣನ ಮಾತನ್ನು ಕೇಳಂಗಿಲ್ಲ. ಎಷ್ಟು ಅಗಲಾಡಿಸ್ತಾರ, ಬಾ ಅಂತಾರೆ, ಕೇಳಂತಾರೆ, ಹೇಳಂತಾರೆ, ಕೇಳಂಗಿಲ್ಲ. ಒಟ್ಟು ತಾಯಿ ಭಾಳ ಅಸ್ವಸ್ಥ ಆಗಿರ್ತಾಳೆ, ನಿತ್ರಾಣ ಆಗಿರ್ತಾಳೆ. ಅವನಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿರ್ತದಲ್ಲಿ. ಅಂದ್ರೂ ಕೂಡ ಅಲ್ಲಿ ಏನಾಗಿರ್ತದ, ಅವ ಹುಡುಗ ಒಟ್ಟನೆ ಕೇಳಲ್ಲ. ಏ ಹೋಗಿ ಏನು ಮಾಡ್ತಾರೆ ಹೋಗಿ, ಏ ಏನಿಲ್ಲ ಹೋಗಿ, ನಾ ಆಟ ಆಡ್ತೀನಿ ಹೋಗಿ, ನನ್ನ ಗೇಮ್ ಮುಗಿಬೇಕು ಹೋಗಿ, ಹಿಂಗೆ ಒಬ್ರಿಗೊಬ್ರು ಶೂಟ್ ಮಾಡ್ಕೋತ ಅದು ಮಾಡ್ಕೋತ ಅದು ಮಾಡ್ಕೋತ ಆಟನೇ ಆಡ್ತಿರ್ತಾನೆ. ಅಂಥ ಟೈಮಿನಾಗ ಯಾರು ಏನು ಹೇಳಿದ್ರು ಕೇಳಲ್ಲ, ಅನಾಹುತ ಆಗಿರ್ತದ. ಆದ್ರೆ ತಾಯಿಗೆ ಏನಾಗ್ತದ, ಏಕ್ದಮ್ಮಾಗಿ ಅವ್ರ ಅಣ್ಣ ಮತ್ತು ತಮ್ಮ ಅಕ್ಕ ಇಬ್ಬರು ಕೂಡ ಏನಾಗಿರ್ತಾರ, ಹಾಸ್ಪಿಟಲ್ಗೆ ಹೋಯ್ತಾರೆ. ಹಾಸ್ಪಿಟಲ್ಗೆ ಹೋಯ್ದಾಗ ಏನಾಗ್ತದ, ಅಚಾನಕವಾಗಿ ಅವ್ರ ತಾಯಿ ತೀರ್ಕೊಂಡು ಬಿಡ್ತಾಳೆ. ತೀರ್ಕೊಂಡು ಬಿದ್ದಿದಾಗ ಏನಾಗಿರ್ತದ, ಆ ಮಗುವಿಗೆ ಬಂದು ಹೇಳ್ತಿರ್ತಾರ, ಅಗಲಾಡ್ಸಿ ಹೇಳ್ತಿರ್ತಾರ, ಕರ್ದು ಹೇಳ್ತಿರ್ತಾರ, ಮಾಡಿ ಹೇಳ್ತಿರ್ತಾರ, ಏನಂದ್ರೆ ನಾವು ಕೇಳಿಕೆ ತಯಾರಿರಂಗಿಲ್ಲ. ಇಂಥ ಸಂದರ್ಭದಾಗ ಏನಾಗ್ತದ, ಒಬ್ರು ಯಾರೋ ಮಧ್ಯದಲ್ಲಿಂದ ಬಂದು ಅವನ ಫೋನನ್ನು ತೆಗೆದು ಬಿಟ್ಟಾಕಿ, ನಿಮ್ಮಮ್ಮ ತೀರ್ಕೊಂಡಾಳ, ನೀನು ಲಕ್ಷ್ಯ ಕೊಡ್ಲಾರ್ದ ಸಲುವಾಗಿ, ಅದೇ ನೀನು ನೋಡ್ತಕ್ಕಂಥದ್ದು ಒಂದು ಪರಿಣಾಮ ನಿಮ್ಮ ತಾಯಿಗೂ ಕೂಡ ಆಗ್ಯದ, ಮಗ ಎಲ್ಲಿ ಹಾಳಾತಾನೋ ಇದು ಏನಾಗ್ತಾನಂತ. ವಯಸ್ಸಾದಂಥ ತಾಯಿಗೆ ಕೂಡ ಅವಳು ವಯಸ್ಸಾಗಿದ್ದ ಅರ್ಧ ಕಾಯಿಲೆ ಇರ್ತದ, ಮಗ ಆ ರೀತಿ ಮಾಡ್ಲತ್ತಾನ, ಕೈ ಬಿಟ್ಟು ಹೋಗ್ತಾನ ಅನ್ನುವಂಥದ್ದು ಒಂದು ಸ್ವಲ್ಪ ಅವಳಿಗೆ ಮಾನಸಿಕ ಆಗಿಬಿಡ್ತದೆ. ಹೀಗಾಗಿ ಹಾಸ್ಪಿಟಲ್ಗೆ ಹೋಗಿ ತಾಯಿಗೆ ತೀರ್ಕೊಂಡಿದ್ದಕ್ಕೆ ಮನೆಗೆ ತಂದಾಗೂ ಕೂಡ ಅವನಿಗೆ ಇಲ್ಲ ಒಂದು ರೂಮಿನ ಹಾಕಿ ಕೊಂಡಿ ಹಾಕಿ ಬಿಡ್ತಾರ ಅವನಿಗೆ. ಆಮ್ಯಾಲ ಅವನಿಗೆ ಎಷ್ಟೊತ್ತಿನ ಮ್ಯಾಲ ಬೇರೆಯವರು ಬಂದು ತನ್ನ ಮನೆದವ್ರು ಬಿಟ್ಟು ಬೇರೆಯವರು ಬಂದು ಎಬ್ಬಿಸಿ ಎಚ್ಚರಿಕೆ ಮಾಡೋ ಮುಂದೆ ಅವಾಗ ಗೊತ್ತಾಗ್ತದ ತನ್ನ ತಾಯಿ ತೀರ್ಕೊಂಡಿರ್ತಾಳೆ. ಅವಾಗ ಅವನಿಗೆ ಏನು ಮಾಡ್ಲಿಕ್ಕತ್ತದ, ಏನೂ ಮಾಡ್ಲಿಕ್ಕಾಗಲ್ಲ. ಇಂತಿಂಥ ಆಟಗಳು ಕೂಡ ಒಂದೊಂದು ಜೀವಕ್ಕೂ ಕೂಡ ಏನಾಗಿಬಿಡ್ತದೆ, ಹಾನಿಯಾಗಿಬಿಡ್ತದೆ, ಜೀವನೇ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಆ ಗೇಮಿಲಿಂದ ಅವನ ತಾಯಿನೇ ತೀರ್ಕೊಂಡು ಹೋಗಿಬಿಡ್ತಾಳೆ. ಆದ್ರೆ ಅವನಿಗೆ ಅರಿವು ಯಾವಾಗ ಬಂತು?
ಅರಿವು ಯಾವಾಗ ಬಂತು ಅವನಿಗೆ? ತನ್ನ ತಾಯಿಯನ್ನ ಕಳೆದುಕೊಂಡ ಮೇಲೆ ಅರಿವೇ ಬಂತು. ಅದಕ್ಕೆ ಕೆಟ್ಟು ಹೋದ ಮೇಲೆ ಬುದ್ಧಿ ಬಂದ್ರ ಉಪಯೋಗ ಇಲ್ಲ. ಇದ್ದಾಗೆ ಅದನ್ನ ಪಡೆದುಕೊಳ್ಬೇಕು. ತನ್ನ ತಾಯಿ ಸಿಗ್ಲಿಕ್ಕೆ ಸಾಧ್ಯ ಅದೇನು? ಇಲ್ಲ. ಆಟ ಸಿಗ್ಬೋದು, ಆದ್ರೆ ಹೆಚ್ಚಿಗೆ ಒತ್ತನ್ನು ಕೊಟ್ಟು ಅದಕ್ಕೆ ಒಂದು ನಾವು ಸೀಮಿತರಾಗಿದ್ದೇವೆ ಅನ್ನುವಂಥ ಒಂದು ಭಾವನೆಯಿಂದ ಏನು ಆಟ ಆಡ್ತಿರ್ತಾರ, ಒಂದು ಆಸೆ ಏನಿರ್ತದ ಅವರಿಗೆ, ಒಂದು ಅದಕ್ಕೆ ಏನಂತಾರ, ನಾವು ನಮ್ಮ ಹಳ್ಳಿ ಭಾಷೆದ ಚಟ ಅಂತಿದ್ದೇವೆ. ಏನಂತೀವಿ? ಚಟ ಅಂತಿದ್ದೇವೆ.
ಚಾಮುಂಡಿ ಏಳನೇ ಕ್ಲಾಸ್.
ಚಟ ಚಟಕ್ಕೆ ಬಿದ್ದವ್ರು ಏನಾಗ್ತಾರ ಕೊನೆಗೆ? ಚಟ್ಟ ಕಟ್ಟಿಸ್ತಾರ ಬಿ, ತಾವು ಬಿ ಚಟ್ಟ ಕಟ್ಕೋತಾರ ಬಿ, ಅಂಥ ಪರಿಸ್ಥಿತಿ ಒದಗಿ ಬರ್ತದೆ. ಅದಕ್ಕಾಗಿ ಅಂಥ ಚಟ್ಟ ಕಟ್ಟೋದು, ಚಟ್ಟ ಕಟ್ಟಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ನಾವು ಮುಂದೆ ಫ್ಯೂಚರ್ದಲ್ಲಿ ಬಾಳಿ ಬದುಕ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳು ಸಣ್ಣವರಿದ್ದೀರಿ, ಒಳ್ಳೆಯ ರೀತಿಯಿಂದ ತಮ್ಮ ಫ್ಯೂಚರನ್ನು, ತಮ್ಮ ಮುಂದಿನ ಬದುಕನ್ನು ಸುರಕ್ಷಿತವಾಗಿ ನಡ್ಸ್ಕೊಂಡು ಹೋಗ್ಬೇಕಾಗಿತ್ತಂತಂದರೆ ನೀವು ಕೆಟ್ಟ ಚಟಗಳನ್ನು ಈಗಿಲಿಂದನೇ ಬಿಟ್ಟು ಒಳ್ಳೆಯ ಹಾದಿಗಳನ್ನು ಹಿಡಿದ್ರಿ ಅಂತಂದರೆ ನಿಮಗೆ ಉತ್ತಮವಾದಂಥ ಹಾದಿ ಸಿಗ್ತದೆ. ಸತ್ಯಕ್ಕೆ ಸಾವಿರ ದಾರಿ ಇರ್ತಾವಂತೆ, ಸುಳ್ಳಿಗೆ ದಾರಿನೇ ಇರಲ್ಲಂತೆ. ನೀ ಯಾವ ಕಡೆ ಹೋದ್ರೂ ಅದು ತಟ್ತಾನೆ ಇರ್ತದಂತದು. ಸುಳ್ಳಿಗೆ ದಾರಿ ತಟ್ತಾನೆ ಇರ್ತದಂತೆ. ಸತ್ಯಕ್ಕೆ ಸಾವಿರ ಹಾದಿ ಇರ್ತಂತೆ, ನೀವು ಯಾವ ಕಡೆ ಹೋದ್ರೂ ಕೂಡ ದಾರಿ ಸಿಗ್ತಾನೆ ಇರ್ತದಂತೆ. ಅದಕ್ಕೆ ಕೆಟ್ಟದ ಚಟಕ್ಕೆ ಬಲಿಯಾಗದೆ ಒಳ್ಳೆಯದನ್ನು ನಿಮ್ಮ ಜೀವನದಲ್ಲಿ ಅಡಿ ಅಳವಡಿಸಿಕೊಳ್ಳುತ್ತಾ ನಿಮ್ಮ ಬದುಕಿನ ಭವಿಷ್ಯವನ್ನು ಉತ್ತುಂಗಕ್ಕೆ ಏರುವಂಥ ಜೀವನವನ್ನು ನೀವೇ ರೂಪಿಸ್ಕೊಳ್ಬೇಕು. ನಿಮಗೆ ಯಾರೂ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾರೇ ರೂಪಿಸ್ಲಿಕ್ಕೆ ಸಾಧ್ಯ ಅಂದ್ರೆ ನಮ್ಮ ಅಂಥವ್ರು ನಾವು ಬೋಧನೆ ಮಾಡ್ತೀವಿ, ಉಪದೇಶ ಕೊಡ್ತೀವಿ, ಹೊರತಾಗಿ ಅದನ್ನು ಅನುಸರಿಸ್ತಕ್ಕಂಥವ್ರು ನೀವೇ ಆಗಿರ್ತೀರಿ. ಈಗ ಊಟ ಮಾಡ್ರಿ ಅಂತ ನಾವು ಎಷ್ಟೆಷ್ಟೋ ಅನ್ನ, ರೊಟ್ಟಿ, ಪಲ್ಯ ಎಲ್ಲ ತಂದಿಡ್ತಿದ್ದೇವೆ, ನಿಮ್ಗೆಲ್ಲ ಸಹಾಯ ಮಾಡೈತಿ, ಊಟ ಮಾಡ್ರಿ ಅಂತೀವಿ. ತಿಂತಕ್ಕಂಥ ಶಕ್ತಿ ನಿನ್ಗಲ್ಲಿ ಇರ್ಬೇಕಲ್ಲ. ಆ ರೀತಿ ರೂಪಿಸ್ಕೊಳ್ತಕ್ಕಂಥ ಶಕ್ತಿ ನಿಮ್ಮಲ್ಲಿರಬೇಕು. ನೀವೇ ರೂಪಿಸ್ಕೊಳ್ತಕ್ಕಂಥ ಶಕ್ತಿವಂತರಾಗಬೇಕು. ನಿಮ್ಮ ತಂದೆ ತಾಯಿನೇ ನಿಮಗೆ ನಿಜವಾದ ಹೀರೋಗಳಾಗಿರ್ತಾರೆ. ಯಾರು ಸುದರ್ಶ ದರ್ಶನ್ ಇಲ್ಲ, ಯಾರು the Sudeep ಇಲ್ಲ, ಯಾರು ಗಣೇಶ್ ಇಲ್ಲ, ಯಾರೂ ಅಲ್ಲ. ಅವರು ಯಾರೂ ಬಂದು ನಮಗೆ ಎಂದೂ ಸಹಾಯ ಮಾಡಲ್ಲ. ನೋಡ್ಲಿಕ್ಕಷ್ಟೇ ಚೆನ್ನಾಗಿ ಕಾಣಿಸ್ತದ. ವಿಷಯ ವಸ್ತುನ ಹೇಳಿ ಅಷ್ಟೇ ಮಾತ್ರ ನಾವು ತಿಳ್ಕೊಳ್ಬೇಕು. ಆದರೆ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ತಂದೆ ತಾಯಿಗೆ ಒಳ್ಳೆಯ ಒಂದು ಗೌರವ ಕೊಟ್ಟು ಒಳ್ಳೆಯ ಮಕ್ಕಳಾಗಿ ನಿಮ್ಮ ತಂದೆ ತಾಯಿನೇ ನಿಜವಾದ ಹೀರೋಗಳಾಗಿರ್ತಾರೆ. ಎರಡನೇ ಹೀರೋಗಳಂದರೆ ಶಾಲೆಗೆ ಬಂದ ಮೇಲೆ ಗುರುಗಳಾಗಿರ್ತಾರೆ. ಯಾರಿರ್ತಾರೆ? ಗುರುಗಳಾಗಿರ್ತಾರೆ. ಆ ಗುರುಗಳ ಬಗ್ಗೆ ಹೆಮ್ಮೆ ಗೌರವವನ್ನು ಇಟ್ಟುಕೊಂಡು ಅವರು ಕೊಟ್ಟಿರ್ತಕ್ಕಂಥ ತುತ್ತನ್ನು ನೀವು ಆತ್ಮೀಯತೆಯಲ್ಲಿಂದ ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು. ತುತ್ತಂದರೆ ಹೇಳ್ತಕ್ಕಂಥ ಶುದ್ಧಬರ ಇರಲಿ, ಹೇಳ್ತಕ್ಕಂಥ ಪ್ರಶ್ನೆ ಉತ್ತರ ಇರಲಿ, ಹೇಳ್ತಕ್ಕಂಥ ಪಾಠ ಇರಲಿ, ತೊಳ್ತಕ್ಕಂಥ ಪ್ರಶ್ನೆಗಳಿರಲಿ, ರಸಪ್ರಶ್ನೆಗಳಿರಲಿ, ಏನೇ ಇರಲಿ, ಅವ್ರು ಕೊಡ್ತಕ್ಕಂಥ ವಿಷಯ ವಸ್ತುವನ್ನು ನೀವು ನಿಮ್ಮ ತಲೆಯಲ್ಲಿ ಒಳ್ಳೆಯ ಬುದ್ಧಿಯಿಂದ ಉಪಯೋಗ ಮಾಡಿ ನೀವು ಶೇಖರಣೆ ಮಾಡಿ ಇಟ್ಕೊಂಡ್ರೆ ಅಂದರೆ ನಿಮ್ಮ ಕಾಲಾನ್ ಕಾಲಕ್ಕೂ ಕಾಲಾನ್ ಕಾಲಕ್ಕೂ ಅದು ಡಿಲೀಟ್ ಆಗ್ಲಾರ್ದೇ ಅವಾಗ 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 ರಿಮೈಂಡ್ ಮಾಡ್ತಾ ಆ ವಿಷಯ ವಸ್ತು ಬರ್ತದೆ. ಅದಕ್ಕಾಗಿ ತಾವೆಲ್ಲರೂ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಒಳ್ಳೆಯ ಒಂದು ಉನ್ನತ ಹುದ್ದೆಗೆ ಹೋಗ್ತೀರಿ ಅಂತ ಆಶಿಸುತ್ತಾ ನನ್ನ ಎರಡು ಶ- ಸಂಭ್ರಮ ಶನಿವಾರದ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು.